ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ನಡುವೆ ಈಗ ಒಂದು ಎರಡು ಮೂರು ದಿವಸದಿಂದ ತುಂಬ ವೀಡಿಯೋಸ್ ನೀವು ಕೂಡ ನೋಡಿರ್ತೀರ, ಮಹಿಳೆಯರಿಗೆ ಮೋದಿ ಸರ್ಕಾರದಿಂದ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಿದ್ದಾರೆ ಅಂತ. ಹೌದು, ಕೊಡ್ತಿದ್ದಾರೆ. ಹಾಗಾದರೆ ಯಾರಿಗೆ ಕೊಡ್ತಾರೆ, ಏನಕ್ಕೆ ಕೊಡ್ತಾರೆ, ಏನೆಲ್ಲ ಟರ್ಮ್ಸ್ ಕಂಡ್ ಕಂಡೀಷನ್ಸ್ ಇದೆ, ಹಾಗೆ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಾನು ಆಗಲೇ ಹೇಳ್ದಂಗೆ, ಹಾಗೆ ಆ, ಎಲ್ಲಿ ಸಬ್ಮಿಟ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನೆಕ್ಸ್ಟ್ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇರೋ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ thank you so much. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ನೀವು ತುಂಬ ವೀಡಿಯೋಸ್ ನೋಡಿರ್ತೀರಾ, ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಿದ್ದಾರೆ ಅಂತ. ಹೌದು, ಉ- ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಿದ್ದಾರೆ, ಬಟ್ ಎಲ್ರಿಗೂ ಅಲ್ಲ, ಹಾಗೆ ಮಹಿಳೆಯರಿಗೆ ಅಂತನೂ ಅಲ್ಲ. ಇದು ಯಾರಿಗೆ ಕೊಡ್ತಿದ್ದಾರೆ ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂತಹ ಹಾಲು ಆ, ಹಾಲನ್ನೆಲ್ಲ ಹೋಗಿ ಕಲೆಕ್ಟ್ ಮಾಡ್ತಿರ್ತಾರೆ, ಮನೆ ಮನೆಗೂ ಹಾಲು ಕೊಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಹೆಲ್ಪ್ ಆಗಲಿ, ಅಂಥವ್ರಿಗೆ ಹಾಲನ್ನ ಬೇಗ ತಲುಪ್ಸೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಮೋದಿ ಸರ್ಕಾರದಿಂದ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಾ ಇರೋದು. ಅದು ಯಾರೋ ಒಬ್ಬರು ಸುಮ್ಮನೆ ಫೇಕಾಗಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ, ಮಹಿಳೆಯರಿಗೆ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ಅಲ್ಲ. ಹಾಗಾಗಿ ಹೇಳೋದು, ಯಾರದೇ ವಿಡಿಯೋ ನೋಡ್ಬೋದು, ಎಲ್ಲೇ ವಿಡಿಯೋ ನೋಡೋ ನೋಡಿದ್ರು ಕೂಡ ಒಂದ್ಸತಿ ಕ್ರಾಸ್ ವೆರಿಫೈ ಮಾಡಿ, ನಿಜವಾಗ್ಲೂ ಇದು ಆ, ನಿಜ ವಿಡಿಯೋನ, ನಿಜವಾಗ್ಲೂ ಸುದ್ದಿನ ಅಂತ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದೆಲ್ಲ ನಿಜ ಅಂತಲ್ಲ. ಸೊ ಹಾಗಾಗಿ ಇದು ಯಾರಿಗಪ್ಪ ಕೊಡ್ತಿರೋದು ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಯಾರೆಲ್ಲ ಹಾಲು ಕೊಡ್ತಿರ್ತಾರೆ ನೋಡಿ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಒಂದು ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಾ ಇರೋದು. ಹೆಲ್ಪ್ ಆಗಲಿ, ಬೇಗ ಹೋಗಿ ಹಾಲನ್ನ ತಲುಪ್ಸೋಕ್ಕೆ ಈಸಿ ಆಗಲಿ, ಸೊ ಅವರಿಗೂ ನಮ್ಮ ಕಡೆಯಿಂದ ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಬ ಸ್ಕೂಟಿನ ಕೊಡ್ತಾ ಇರೋದು. ಹಾಗಾದರೆ ಇದಕ್ಕೇನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ B P L ration card ಇರೋರಿಗೆ ಮಾತ್ರ ಈ ಯೋಜನೆಯ ಅನುಕೂಲನ ಪಡ್ಕೊಳ್ಳೋಕೆ ಸಾಧ್ಯ. ಮೊದಲನೇದಾಗಿ B P L ration card ಇರಬೇಕು, ಹಾಗೆ ಆ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋನ ಕೊಡಬೇಕಾಗತ್ತೆ. B P L ration card, ನಿಮ್ಮ passport size photo, Aadhaar card, PAN card, ಹಾಗೆ ನಿಮ್ಮ ಡಿ ಡಿ ಎಲ್ ಕೂಡ ಕೊಡಬೇಕಾಗತ್ತೆ, ಡ್ರೈವಿಂಗ್ ಲೈಸೆನ್ಸ್ನ ಕೂಡ. ಮೇಯ್ನ್ ಇಂಪಾರ್ಟೆಂಟು ಗ್ರಾಮೀಣ ಹಾಗೆ ಮೇಯ್ನ್ ಇಂಪಾರ್ಟೆಂಟು ನೀವು ಗ್ರಾಮೀಣ ಪ್ರದೇಶದ ಆ- ಅಭ್ಯರ್ಥಿ ಅಂದ್ಬಿಟ್ಟು ಒಂದು ಪ್ರಮಾಣ ಪತ್ರನ ಕೊಡಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಇದು ಸಿಟಿಲಿರೋರಿಗೆಲ್ಲ ಕೊಡಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತೀರಾ, ನೀವು ಅಲ್ಲೇ ಇದ್ದೀರಾ ಅಂತಲೇ ನಿಮಗೊಂದು ಆ ಪ್ರಮಾಣ ಪತ್ರ ರೆಡಿ ಮಾಡಿಕೊಂಡು ಅದನ್ನ ಕೂಡ ಈ ಒಂದು ಆ, ಈ ಫಾರ್ಮ್ನ ಏನು ಫಿಲ್ ಮಾಡ್ತೀರಾ ಅವಾಗ ಈ ಡಾಕ್ಯುಮೆಂಟ್ನ ಕೂಡ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ.
ಹಾಗೆ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ, ನೀವು ಹಾಲು ಮಾರಾಟ ಮಾಡ್ತಿದ್ದೀರಾ ಅನ್ನೋದನ್ನು ಕೂಡ ಪ್ರಮಾಣ ಪತ್ರನ ತಗೋಬೇಕಾಗತ್ತೆ. ಇವೆರಡು ತುಂಬಾ ಇಂಪಾರ್ಟೆಂಟು. ನೀವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅನ್ನೋದಕ್ಕೊಂದು ಸರ್ಟಿಫಿಕೇಟು, ಹಾಗೆ ನೀವು ಹಾಲಿನ ವ್ಯಾಪಾರ ಮಾಡ್ತಾ ಇದ್ದೀರಾ, ನೀವು ಮನೆ ಮನೆಗೆ ಹೋಗಿ ಹಳ್ಳಿಗಳಲ್ಲಿ ಹಾಲನ್ನ ಕೊಡ್ತಾ ಇದ್ದೀರಾ, ಇದನ್ನು ಕೂಡ ಪ್ರಮಾಣ ಪತ್ರನ ತಗೋಬೇಕು. ನಾನು ಆಗಲೇ ಹೇಳ್ದಂಗೆ ಇಂಥವರಿಗೆ ಹಾಲು ಯಾರ್ಯಾರೆಲ್ಲ ಹೋಗಿ ಮನೆ ಮನೆಗೂ ಕೊಡ್ತಿರ್ತಾರೆ, ತುಂಬ ದೂರಗಟ್ಟಲೆ ಸೈಕಲ್ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಲರ ಹತ್ರ ಗಾ ಕೂಡ ಗಾಡಿ ತೊಗೊಳಕ್ಕೆ ಫೆಸಿಲಿಟಿ ಇರಲ್ಲ. ಸೊ ಅಂಥವ್ರಿಗೆ ಮೇನ್ ಉದ್ದೇಶದಿಂದ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟಿನ ಕೊಡ್ತಿರೋದು. ಸೊ ಹಾಗಾಗಿ ನೀವು ಹಾಲು ಮಾರಾಟ ಮಾಡ್ತಿದ್ದೀರಾ ಅಂತ ಒಂದು ಪ್ರಮಾಣ ಪತ್ರ, ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅಂತ ಒಂದು ಪ್ರಮಾಣ ಪತ್ರ, ಇನ್ನು ನಾನು ಆಗಲೇ ಹೇಳ್ದಂಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ನಿಮ್ಮ ರೇಷನ್ ಕಾರ್ಡ್, ನಿಮ್ಮ ಡಿ ಎಲ್ ಇದೆಲ್ಲದನ್ನು ಕೂಡ ನೀವು ಡಾಕ್ಯುಮೆಂಟ್ನ ರೆಡಿ ಮಾಡಿಟ್ಕೊಂಡು ಅಫಿಷಿಯಲ್ ಆನ್ಲೈನಲ್ಲಿ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಎಲ್ಲ ನಿಮ್ಮ ಫಾರ್ಮ್ ಈಗ ಡೀಟೇಲ್ಸ್ನ ನೀಟಾಗಿ ಫಿಲ್ ಮಾಡಿ, ನಿಮ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ ಇದೆ ಎಲ್ಲ ಡಾಕ್ಯುಮೆಂಟ್ನು ಕೂಡ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮಗೊಂದು ಅಕ್ನಾಲೇಜ್ಮೆಂಟ್ ಬರುತ್ತೆ. ಸೊ ಅಕ್ನಾಲೇಜ್ಮೆಂಟ್ನು ಕೂಡ ನೀವು ಪ್ರಿಂಟೌಟ್ ತಗೊಂಡು ಇರಿ. ಸೊ ಇಂಥವ್ರಿಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ, ಎಲ್ಲರಿಗೂ ಕೂಡ ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ. ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಲಿಂಕ್ನ ತುಂಬ ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ರಾಂಗ್ ಇನ್ಫಾರ್ಮೇಷನ್ ಹೋಗ್ತಿದೆ. ಮಹಿಳೆಗೆ ಮಹಿಳೆಯರಿಗೆ ಕೊಡ್ತಿದ್ದಾರಂತೆ ಕೊಡ್ತಿದ್ದಾರಂತೆ ಅಂತ. ನಿಜವಾಗ್ಲೂ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ಯಾವುದೇ ವಿಡಿಯೋ ಬಂದರೂ ಒಂದ್ಸತಿ ಕ್ರಾಸ್ ಚೆಕ್ ಮಾಡಿ, ನಿಜವಾಗ್ಲೂ ಕೊಡ್ತಿದ್ದಾರೆ, ಯಾರಿಗೆ ಕೊಡ್ತಿದ್ದಾರೆ, ಏನು ಅಂತ ಅವಾಗ ನಿಮಗೆ ಮಾಹಿತಿ ಬರುತ್ತೆ. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನನ್ನ ಚಾನಲ್ ಕಡೆಯಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಯೋಜನೆ ಬಗ್ಗೆ ಆಗಿರ್ಬೋದು, ಅಥವಾ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸಿನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.